ನಮಸ್ಕಾರ, welcome to Yo T V Kannada. ಸದಾ ಟಿಕೆಟ್ ಅನೌನ್ಸ್ ವಿಷಯದಲ್ಲಿ ಪ್ರತಿ ಸಲ ಒಂದಲ್ಲ ಒಂದು ಕ್ಷೇತ್ರಕ್ಕೆ ಶಾಕ್ ನೀಡುವುದು ಬಿಜೆಪಿ ಹೈಕಮಾಂಡ್ನ ಇತ್ತೀಚಿನ ವರ್ಷೆ. ಈ ವರ್ಷ ಒಮ್ಮೊಮ್ಮೆ ನಿಷ್ಠಾವಂತ ಕಾರ್ಯಕರ್ತರನ್ನು ಬಿಗ್ ಶಾಕ್ಗೆ ಒಳಗಾಗುವಂತೆ ಮಾಡೋದು ಹೊಸತೇನೂ ಅಲ್ಲ. ಆದ್ರೆ ಈ ಬಾರಿಯ ಹೈಕಮಾಂಡ್ ಶಾಕ್ ಇಡೀ ಬಿಜೆಪಿಯ ಮೈಸೂರು ಭಾಗವೇ ಬಿಗ್ ಶಾಕ್ಗೆ ಒಳಗಾಗಿದೆ. ಯಾಕೆಂದ್ರೆ ಮೈಸೂರು ಭಾಗದಲ್ಲಿ ಸಂಸದ ಅಂದ್ರೆ ಪ್ರತಾಪ್ ಸಿಂಹ ಮಾಸ್ ಲೀಡರ್ ಎಂದೇ ಖ್ಯಾತಿ ಪಡೆಯುತ್ತಾರೆ ಎನ್ನುವಷ್ಟರಲ್ಲಿ ಅವರನ್ನ ಪಂಚರ್ ಮಾಡಿ ಮನೆಗೆ ಕಳುಹಿಸಿದ್ದಾರೆ ಬಿಜೆಪಿ ಹೈಕಮಾಂಡ್. ಇದೇನು ವಿಜೇಂದ್ರ ಮತ್ತು ಯಡಿಯೂರಪ್ಪ ಅವರ ಒಳ ಒಡೆತ ಅಂತನೂ ಗೊತ್ತಿಲ್ಲ. ಸದ್ಯ ಹೈಕಮಾಂಡ್ ಸಿಂಹವನ್ನು ರಾಜ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವ ರಾಜನಿಗೆ ಟಿಕೆಟ್ ನೀಡ್ತಾ ಇರೋದು. ಇಂದಿನ ಈ ಅನಾಲಿಸಿಸ್ ಪೊಲಿಟಿಕಲ್ ಈ ಸ್ಟೋರಿಯನ್ನ ನೋಡಿ. ಈಗಾಗಲೇ ಕರ್ನಾಟಕದಲ್ಲಿ ಲೋಕಸಭೆ ಸಮರದಲ್ಲಿ ಪ್ರತಾಪ್ ಸಿಂಹ ಸತತ ಎರಡು ಬಾರಿ ಮೈಸೂರು ಕೊಡಗು ಸಂಸದರಾಗಿದ್ದರು. ಮೂರನೇ ಬಾರಿ ಕೂಡ ಟಿಕೆಟ್ ಕೊಟ್ಟಿದ್ರೆ ಅವರೇ ಗೆಲ್ತಾರೆ ಅಂತನೂ ಕೂಡ ಇದ್ರು. ಯಾಕೆಂದ್ರೆ ಅವರಷ್ಟೇ ಅವರ ಕೆಲಸಗಳು ಕೂಡ ಮಾತನಾಡ್ತವೆ. ವಿರೋಧಿಗಳು ಕೂಡ ಪ್ರತಾಪ್ ಸಿಂಹ ಅವರ ಕೊಡುಗೆಗಳನ್ನು ಅಲ್ಲಗಳೆಯುವಂತಿಲ್ಲ. ಹೀಗಿದ್ದರೂ ಕೂಡ ಬಿಜೆಪಿ ಹೈಕಮಾಂಡ್ ಬೇಡ ಬೇಡ ಎಂದರೂ ಒಪ್ಪಿಸಿ ರಾಜವಂಶಸ್ಥ ಯದುವೀರ್ ಅವರನ್ನು ಅಭ್ಯರ್ಥಿಯನ್ನಾಗಿ ಮಾಡುತ್ತಿದೆ. ಗೆಲ್ಲೋ ಅಭ್ಯರ್ಥಿ ಬಿಜೆಪಿ ನಿಷ್ಠೆಗಿರುವ ಕಾರ್ಯಕರ್ತ ಪ್ರತಾಪ್ ಸಿಂಹ ಅವರನ್ನು ಬಿಟ್ಟು ಬಿಜೆಪಿ ಹೈಕಮಾಂಡ್ ಬೇರೆ ಯೋಚನೆ ಏಕೆ ಮಾಡ್ತಾ ಇರೋದು ಅನ್ನೋದು ಇದೀಗ ಕಾಡ್ತಿರುವ ಪ್ರಶ್ನೆ. ಹಾಗಂತ ಕಾರಣ ಇಲ್ಲ ಅಂತಾನೂ ಇಲ್ಲ, ಇದರ ಹಿಂದೆ ದೊಡ್ಡ ತಂತ್ರಗಾರಿಕೆಯೇ ಅಡಗಿದೆ. ಹೌದು, ಕರ್ನಾಟಕದಲ್ಲಿ ಬಹುತೇಕ ಬಿಜೆಪಿ ಪ್ರಬಲವಾಗಿದೆ. ವಿಧಾನಸಭೆ ಚುನಾವಣೆಯಲ್ಲಿ ಸೋಲುವುದಕ್ಕೆ ಕಾರಣಗಳು ಏನೇನೋ ಇದ್ದಾವೆ, ಆದರೂ ಬಿಜೆಪಿ ರಾಜ್ಯದಲ್ಲಿ ಈಗಲೂ ಸ್ಟ್ರಾಂಗ್ ಆಗೇ ಇದೆ. ಇದಕ್ಕೆ ಕಾರಣ ಲಿಂಗಾಯತರು. ಬರೀ ಲಿಂಗಾಯತರು ಬ್ರಾಹ್ಮಣರು ಮಾತ್ರ ಬೆಂಬಲಕ್ಕಿದ್ದರೆ ಯಾವಾಗಲೂ ಕರ್ನಾಟಕವನ್ನು ಗೆಲ್ಲುವುದಕ್ಕೆ ಸಾಧ್ಯವಿಲ್ಲ. ಬಿಜೆಪಿಗೆ ಒಕ್ಕಲಿಗರ ಬೆಂಬಲವೂ ಕೂಡ ಬೇಕು. ಆದ್ರೆ ಈಗಲೂ ಕೂಡ ಒಕ್ಕಲಿಗರು ದೇವೇಗೌಡರ ಕುಟುಂಬದ ಬೆನ್ನ ಹಿಂದೆಯೇ ಇದ್ದಾರೆ. ಹೀಗಾಗಿ ಗೌಡರ ಕುಟುಂಬದ ತೆಕ್ಕೆಯಿಂದ ಹಳೆ ಮೈಸೂರು ಭಾಗದ ಮತಗಳನ್ನ ಬಿಜೆಪಿಯತ್ತ ಸೆಳೆಯಬೇಕು. ಅದಕ್ಕೆ ಯಡಿಯೂರಪ್ಪ ಅವರಂತಹ ಒಬ್ಬ ನಾಯಕ ಬೇಕು. ಅಂತಹ ನಾಯಕ ಒಕ್ಕಲಿಗರಲ್ಲಿ ಬಿಜೆಪಿಗೆ ಯಾರೂ ಸಿಗಲಿಲ್ಲ. ಆದ್ರೆ ಮೈಸೂರು ಸಂಸ್ಥಾನ ಮಂಡ್ಯ ಮೈಸೂರು ಭಾಗಕ್ಕೆ ನೀಡಿದ ಕೊಡುಗೆಗೆ ಜನ ಈಗಲೂ ಬೆಲೆ ಕೊಡುತ್ತಾರೆ. ಹೀಗಾಗಿ ಯದುವೀರ್ ಅವರನ್ನು ಹಳೆ ಮೈಸೂರು ಭಾಗದಲ್ಲಿ ನಾಯಕನನ್ನಾಗಿ ಬೆಳೆಸಿ ಈ ಭಾಗದಲ್ಲೂ ಕೂಡ ಬಿಜೆಪಿ ಬೇರೂರುವಂತೆ ಮಾಡುವುದಕ್ಕೆ ಬಿಜೆಪಿ ಹೈಕಮಾಂಡ್ ಭರ್ಜರಿಯಾಗಿ ಪ್ಲಾನ್ ಮಾಡಿದೆ. ಅದಕ್ಕಾಗಿ ಪ್ರತಾಪ್ ಸಿಂಹ ತಲೆ ದಂಡವಾಗುತ್ತಿದೆಯಂತೆ. ಇನ್ನು ಕಳೆದ ವಿಧಾನಸಭೆ ಚುನಾವಣೆ ವೇಳೆ ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಪ್ರಚಾರ ಮಾಡಿದ್ದರೆ ಕಾಂಗ್ರೆಸ್ ಗೆಲ್ಲುವುದು ಕಷ್ಟವಾಗುತ್ತಿತ್ತು. ಆದರೆ ಬಿಜೆಪಿ ನಾಯಕರು ಹಳೆ ಮೈಸೂರು ಭಾಗದ ಒಕ್ಕಲಿಗ ಮತಗಳನ್ನು ಸೆಳೆಯೋ ಪ್ಲಾನ್ ಮಾಡಿದ್ದರು. ಅದಕ್ಕಾಗಿ ಒಬ್ಬ ಒಕ್ಕಲಿಗ ನಾಯಕನನ್ನು ಹುಟ್ಟುಹಾಕಲು ಪ್ರಯತ್ನಿಸಿದ್ದರು ಕೂಡ. ಮಂಡ್ಯ ಭಾಗದ ಜೆಡಿಎಸ್ ಕಾಂಗ್ರೆಸ್ ನಾಯಕರನ್ನು ಸೆಳೆಯಲು Ashwath Narayana, doctor K Sudhakar, R Ashok ಮುಂತಾದವರಿಗೆ ಟಾಸ್ಕ್ ಕೊಟ್ಟಿದ್ದರು. ರಾಮನಗರದ ಬಳಿಯ ಬೆಟ್ಟದಲ್ಲಿ ಶ್ರೀರಾಮನ ದೇವಸ್ಥಾನ ಕಟ್ಟಿಸುವ ಕೆಂಪೇಗೌಡ ಹುಟ್ಟೂರು ಅಭಿವೃದ್ಧಿ ಮಾಡುವ ಭರವಸೆಗಳನ್ನು ನೀಡಲಾಗಿತ್ತು. ಉರಿಗೌಡ, ನಂಜೇಗೌಡರ ಅಸ್ತ್ರವನ್ನು ಪ್ರಯೋಗಿಸಲಾಗಿತ್ತು. ಆದರೆ ಬಿಜೆಪಿಗೆ ವಿಧಾನಸಭೆ ಚುನಾವಣೆಯಲ್ಲಿ ಒಂಚೂರು ಕೂಡ ಇದು ವರ್ಕೌಟ್ ಆಗಲಿಲ್ಲ.
ಹಾಗಾದ್ರೆ pratap simha ಅವರು ಹೈಕಮಾಂಡ್ಗೆ ತುಂಬಾ ಹತ್ತಿರದಲ್ಲಿ ಇದ್ದವರು. ಇವರು ಮನಸ್ಸು ಮಾಡಿದ್ದಿದ್ದರೆ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿಯ ದೊಡ್ಡ ಲೀಡರೇ ಆಗಬಹುದಿತ್ತು. ಆದ್ರೆ pratap simha ಕೆಲಸ ಮಾಡುವುದರಲ್ಲಿ, ಕೆಲಸ ಮಾಡಿಸಿಕೊಂಡು ಬರುವುದರಲ್ಲೇ ಹೆಚ್ಚು ಮಗ್ನರಾಗಿದ್ರು. ಸಮಯ ಸಿಕ್ಕಾಗ ಸಿದ್ದರಾಮಯ್ಯರನ್ನು ಬೈಯುವುದು, ಸ್ವಪಕ್ಷದ ಶಾಸಕರ ಜೊತೆಗೆ ಕಿತ್ತಾಡುವುದನ್ನ ಮಾಡುತ್ತಿದ್ರು. ಇದರಿಂದಾಗಿ pratap simha ಒಳ್ಳೆಯ ಕೆಲಸಗಾರ ಎನಿಸಿಕೊಂಡ್ರು ಎಲ್ಲರನ್ನೂ ಒಂದಾಗಿ ತೆಗೆದುಕೊಂಡು ಹೋಗುವ ನಾಯಕನಾಗಲೇ ಇಲ್ಲ. ಸದ್ಯಕ್ಕೆ ಬಿಜೆಪಿಗೆ ಒಬ್ಬ ನಾಯಕನನ್ನ ಹುಟ್ಟು ಹಾಕುವುದು ಬೇಕಿದೆ. ಹೀಗಾಗಿ ಒಬ್ಬ ಪಕ್ಷ ನಿಷ್ಠನಿಗೆ, ಕೆಲಸಗಾರನಿಗೆ ಟಿಕೆಟ್ ನಿರಾಕರಿಸಲಾಗುತ್ತಿದೆ. ಇವಿಷ್ಟೇ ಅಲ್ಲ, ಪಕ್ಷದಲ್ಲಿರುವ ಕೆಲವರ ಅಡ್ಡಗಾಲು ಕೂಡ pratap ಸಿಂಹಗೆ ಟಿಕೆಟ್ ಕೈತಪ್ಪಲು ಕಾರಣವಾಗಿದೆ ಎಂದು ಹೇಳಲಾಗುತ್ತಿದೆ. ಒಟ್ಟಿನಲ್ಲಿ ಮೈಸೂರು ರಾಜ್ಯಕ್ಕೆ ಸಿಂಹ ಬೇಡ, ಸಿಂಹಾಸನದ ಅಧಿಪತಿ ರಾಜಕುಮಾರನಿಗೆ ಮಣೆ ಹಾಕಿದ್ದು ಲೋಕಸಭೆ ಚುನಾವಣೆಯಲ್ಲಿ ಲೆಕ್ಕಾಚಾರ ಭರ್ಜರಿಯಾಗಿ ನಡೆದಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.